ಬೆಂಗಳೂರಿನಲ್ಲಿ ಮಠ ಮಠ ಮಧ್ಯಾಹ್ನ ಬ್ಯಾಂಕಿನ ಹಣವನ್ನ ಸಾಗಿಸುವಾಗ ಸಿಎಂಎಸ್ ವಾಹನದಲ್ಲಿ ದರೋಡೆ ಮಾಡ್ತಾರೆ. ದರೋಡೆಕೋರರು ಹಾಕಿದ ಪ್ಲಾನೇ ಬೇರೆ, ಬಟ್ ಅಲ್ಲಿ ಆಗಿದ್ದೇ ಬೇರೆ. ಅವರು ವಾಹನದಲ್ಲಿ ಅಷ್ಟು ಹಣವನ್ನ ದರೋಡೆ ಮಾಡುವ ಉದ್ದೇಶ ಹೊಂದಿರಲಿಲ್ಲ. ಆದರೆ ದರೋಡೆ ಮಾಡಿ ಪರಾರಿಯಾದ ಬಳಿಕ ತಾವು ಅಂದುಕೊಂಡಕ್ಕಿಂತ ಹೆಚ್ಚು ಹಣ ನಮಗೆ ಸಿಕ್ಕಿದೆ, ನಾವು ಲೂಟಿ ಮಾಡಿದ್ದೇವೆ ಅನ್ನೋದು ಅವರಿಗೆ ಗೊತ್ತಾಗಿದೆ. ಇಷ್ಟಕ್ಕೂ ರಾಬರಿ ಪ್ಲಾನ್ ಏನಾಗಿತ್ತು ನೀವೇ ನೋಡಿ. ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ, ಸಮಯ ಬೆಳಗ್ಗೆ ಹನ್ನೊಂದು ಐವತ್ನಾಲ್ಕು. ಬೆಂಗಳೂರಿನ ಜೆಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಸಿಎಂಎಸ್ ಕಂಪನಿಯ ಎಟಿಎಂಗೆ ಹಣ ತುಂಬೋ ವಾಹನ ಹೊರಟಿತು. ಜೆಪಿ ನಗರದಿಂದ ಹಣ ತುಂಬಿಕೊಂಡಿದ್ದ ವಾಹನ ನಗರದ ವಿವಿಧ ಎಟಿಎಂಗಳಿಗೆ ಹಣ ತುಂಬಿ ಕೊನೆಗೆ ಗೋವಿಂದರಾಜ್ ನಗರ ಬ್ರಾಂಚ್ ತಲುಪಬೇಕಾಗಿತ್ತು. ಜೆಪಿ ನಗರದಿಂದ ಹೊರಟಿದ್ದ ಎಟಿಎಂ ವಾಹನ ಫಾಲೋ ಮಾಡಿಕೊಂಡು ಒಂದು ಇನೋವಾ ಕಾರ್ ಬರ್ತಿತ್ತು. ಆದರೆ ಎಟಿಎಂ ವಾಹನದಲ್ಲಿ ಇದ್ದವ್ರಿಗೆ ಇದ್ಯಾವುದು ಗೊತ್ತಿರಲಿಲ್ಲ. ಜಯನಗರದ ಅಶೋಕ್ ಪಿಲ್ಲರ್ ಬಳಿ ಎಟಿಎಂ ವಾಹನಕ್ಕೆ ತಡೆ. ಆರ್ಬಿಐ ಅಧಿಕಾರಿಗಳ ಹೆಸರಲ್ಲಿ ಎಟಿಎಂ ವಾಹನಕ್ಕೆ ಎಂಟ್ರಿ. ಸಮಯ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದು. ಜೆಪಿ ನಗರದಿಂದ ಹೊರಟಿದ ಸಿಎಂಎಸ್ ಕಂಪನಿಯ ಎಟಿಎಂ ವಾಹನ ಜಯನಗರದ ಫಸ್ಟ್ ಬ್ಲಾಕ್ ಅಶೋಕ್ ಪಿಲ್ಲರ್ ಬಳಿ ಚಲಿಸ್ತಾ ಇತ್ತು. ಈ ವೇಳೆ ಎಟಿಎಂ ವಾಹನವನ್ನ ಹಿಂಬಾಲಿಸಿಕೊಂಡು ಬರ್ತಾ ಇದ್ದ ಇನೋವಾ ಬಂದು ಅಡ್ಡ ಹಾಕಿದೆ. ಈ ವೇಳೆ ಇನೋವಾದಲ್ಲಿ ಇದ್ದವರು ತಾವು ಆರ್ ಬಿ ಐ ಅಧಿಕಾರಿ ಎಂದು ಪರಿಚಯ ಮಾಡಿಕೊಂಡಿದ್ದಾರೆ. ನಿಮ್ಮ ಗಾಡಿಯಲ್ಲಿರುವ ಹಣದ ಕುರಿತು ದೂರು ಬಂದಿದೆ, ಇವು ಒರಿಜಿನಲ್ ನೋಟುಗಳು ಅಥವಾ ನಕಲಿ ನೋಟುಗಳು ಎಂದು ನಾವು ಪರಿಶೀಲನೆ ಮಾಡಬೇಕು ಅಂತ ಎಟಿಎಂ ವಾಹನಕ್ಕೆ ಎಂಟ್ರಿ ಕೊಟ್ಟಿದ್ರು. ಅಲ್ಲಿಂದ ಶುರುವಾಗಿತ್ತು ದರೋಡೆಯ ಪುರಾಣ. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೀತು ದರೋಡೆ. ಅಶೋಕ್ ಪಿಲ್ಲರ್ ಬಳಿ ಎಟಿಎಂ ವಾಹನವನ್ನ ಅಡ್ಡ ಹಾಕಿದ ದರೋಡೆಕೋರರು ಆರ್ಬಿಐ ಅಧಿಕಾರಿಗಳು ಎಂದು ಹೇಳಿ ಎಟಿಎಂ ವಾಹನವನ್ನ ಅಡ್ಡ ಹಾಕಿದ್ರು. ಈ ವೇಳೆ ಇನೋವಾದಲ್ಲಿದ್ದ ಒಬ್ಬ ವ್ಯಕ್ತಿ ಸಿಎಂಎಸ್ ವಾಹನ ಏರಿದ. ಸಿಎಂಎಸ್ ಕಂಪನಿಯ ವಾಹನದಲ್ಲಿದ್ದ ಒಬ್ಬ ವ್ಯಕ್ತಿಯನ್ನ ಇನೋವಾ ಕಾರ್ನಲ್ಲಿ ಕೂರಿಸಿಕೊಂಡ್ರು. ಅಶೋಕ್ ಪಿಲ್ಲರ್ನಿಂದ ನೇರವಾಗಿ ಹೊಸೂರು ರಸ್ತೆ ಕಡೆಗೆ ಗಾಡಿಯನ್ನ ತಿರುಗಿಸಿದ್ರು. ಡೈರಿ ಸರ್ಕಲ್ ಫ್ಲೈಓವರ್ ಬರ್ತಿದ್ದಂತೆ ಇದ್ದಕ್ಕಿದ್ದಂತೆ ಮುಂದೆ ಹೋಗ್ತಿದ್ದ ಇನೋವಾ ಕಾರ್ ನಿಂತ್ಕೊಂಡ್ತು. ಬಳಿಕ ಎಟಿಎಂ ವಾಹನದಲ್ಲಿದ್ದಂಥ ಟ್ರಕ್ ಇನೋವಾಗೆ ಶಿಫ್ಟ್ ಮಾಡಿದ್ರು. ಅಷ್ಟೇ ಟ್ರಕ್ ಶಿಫ್ಟ್ ಆಗ್ತಿದ್ದಾಗೆ ದರೋಡೆಕೋರರು ಇನೋವಾದಲ್ಲಿ ಎಸ್ಕೇಪ್ ಆಗಿದ್ರು.
ಎರಡು ಕೋಟಿ ದರೋಡೆಗೆ ಬಂದವರಿಗೆ ಹೊಡೆದಿತ್ತು ಬಂಪರ್. ದರೋಡೆ ಮಾಡಿದವರಿಗೆ ಗೊತ್ತಿರಲಿಲ್ಲ ಕದ್ದ ಮಾಲಿನ ಬೆಲೆ. ಅಸಲಿಗೆ ದರೋಡೆಕೋರರು ವಾಹನದಲ್ಲಿದ್ದಂಥ ಎರಡು ಕೋಟಿ ರೂಪಾಯಿಯನ್ನ ದರೋಡೆ ಮಾಡಲು ಬಂದಿದ್ರು. ಎರಡು ಕೋಟಿ ದರೋಡೆ ಮಾಡಲು ಬಂದವರಿಗೆ ಬಂಪರ್ ಹೊಡೆದಿತ್ತು. ಅವರಿಗೆ ಕೇವಲ ಎರಡು ಕೋಟಿ ಮಾತ್ರ ಸಿಕ್ಕಿರಲಿಲ್ಲ, ಬದಲಿಗೆ ಬರೋಬ್ಬರಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲಕ್ಕಿ ಡ್ರಾ ಹೊಡೆದಿತ್ತು. ಈ ವಿಚಾರ ದರೋಡೆಕೋರರಿಗೆ ಗೊತ್ತಿರಲಿಲ್ಲ. ತಾವು ಮಾಡಿದ್ದ ಪ್ಲಾನ್ ಅಂತ ಕೇವಲ ಎರಡು ಕೋಟಿ ಮಾತ್ರ ಕದ್ದಿದ್ದೇವೆ, ನಮ್ಮ ಮೇಲೆ ಕೇಸ್ ಆಗಲ್ಲ ಬಿಡು ಅಂತ ಅಂದ್ಕೊಂಡು ಅವರು ಪರಾರಿಯಾಗಿದ್ರು. ಕದ್ದಿದ್ದ ನಾಲ್ಕು ಬಾಕ್ಸ್ ಓಪನ್, ಹೊರ ಬಂದಿತು ಏಳು ಕೋಟಿ ಕತೆ. ಹಣ ಎಸೆಯುವಾಗ ಗೊತ್ತಾಗಿದ್ದು ದರೋಡೆ ಮಾಲಿನ ಬೆಲೆ. ದರೋಡೆಕೋರರು ಪೊಲೀಸರ ದಾರಿ ತಪ್ಪಿಸಲು ಹಲವು ಪ್ಲಾನ್ಗಳನ್ನು ಮಾಡಿದ್ರು. ಆದರೆ ಅವರು ತಪ್ಪಿಸಿಕೊಂಡು ತಮ್ಮ ಟಾರ್ಗೆಟ್ ಪಾಯಿಂಟ್ ರೀಚ್ ಆಗುವವರೆಗೂ ತಾವು ಎಷ್ಟು ಹಣ ಕದ್ದಿದ್ದೀವಿ ಎಂದು ಊಹೆ ಮಾಡಿರಲಿಲ್ಲ. ಅಲ್ಲದೆ ಎರಡು ಕೋಟಿ ಹಣ ಕದ್ದ ಬಳಿಕ ಯಾರಿಗೆ ಎಷ್ಟು ಪಾಲು ಮಾಡಬೇಕು ಅನ್ನೋದನ್ನ ಮಾತ್ರ ಪ್ಲಾನ್ ಮಾಡಿದ್ರು ಅಂತ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಇದಕ್ಕೆ ಕಾರಣವೂ ಕೂಡ ಇದೆ. ಬೆಂಗಳೂರಿನಲ್ಲಿ ದರೋಡೆ ಮಾಡಿದ್ದ ಬಳಿಕ ದರೋಡೆಕೋರರು ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಕುಪ್ಪಂ ಬಳಿ ನಿರ್ಜನ ಪ್ರದೇಶಕ್ಕೆ ತೆರಳಿದ್ರು. ಅಲ್ಲಿ ಬಾಕ್ಸ್ಗಳಲ್ಲಿದ್ದಂಥ ಹಣವನ್ನ ಚೀಲಗಳಿಗೆ ತುಂಬಿಸಬೇಕು ಅಂತ ಮೊದಲೇ ನಿರ್ಧಾರವನ್ನ ಮಾಡಿದ್ರು. ಅದರಂತೆ ಬಾಕ್ಸ್ನಲ್ಲಿದ್ದ ಹಣವನ್ನ ಚೀಲಗಳಿಗೆ ತುಂಬಿಸುವಾಗ ತಾವು ಎಷ್ಟು ಕೋಟಿ ದರೋಡೆ ಮಾಡಿದ್ದೀವಿ ಅನ್ನೋದು ಗೊತ್ತಾಗಿದೆ. ಅಲ್ಲಿಗೆ ತಾವು ಪೊಲೀಸರು ಸಿಕ್ಬೀಳೋದು ಪಕ್ಕಾ ಅನ್ನೋದು ಕೂಡ ಅವರಿಗೆ ಗೊತ್ತಾಗಿದ್ದು ಅಂತ ಪೊಲೀಸರ ವಿಚಾರಣೆಯಲ್ಲಿ ಬೆಳಕಿಗೆ ಬಂದಿದೆ. ದರೋಡೆಗೆ ಮಾಸ್ಟರ್ ಪ್ಲಾನ್ ರೂಪಿಸಿದ ಝೇವಿಯರ್. ಚಾಪೆ ಕೆಳಗೆ ನುಗ್ಗಲು ಪ್ರಯತ್ನಿಸಿ ಪೊಲೀಸರ ಅತಿಥಿಗಳಾದರು. ಈ ದರೋಡೆ ಪ್ರಕರಣವನ್ನ ಪ್ರಮುಖ ಮಾಸ್ಟರ್ ಮೈಂಡ್ ಸಿಎಂಎಸ್ ಕಂಪನಿಯ ಮಾಜಿ ಉದ್ಯೋಗಿ ಝೇವಿಯರ್. ಇವನ ಈ ದರೋಡೆಯ ಸಂಚು ರೂಪಿಸಿ ಇಡೀ ಟೀಮ್ ರೆಡಿ ಮಾಡಿದ್ದ. ನಗದು ತುಂಬಿದ ವಾಹನಗಳಿಗೆ ಕೆಲವು ರೂಲ್ಸ್ ಇದೆ. ಈ ನಿಯಮವನ್ನ ಅವರು ಪಾಲಿಸಬೇಕು. ಇದು ಝೇವಿಯರ್ಗೆ ಗೊತ್ತಿತ್ತು. ವಾಹನದಲ್ಲಿ ಐದು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನ ಸಾಗಿಸಬಾರದು. ಆದರೆ ಸಿಎಂಎಸ್ ಏಜೆನ್ಸಿಯಲ್ಲಿ ಕೆಲವೊಮ್ಮೆ ರೂಲ್ಸ್ ಬ್ರೇಕ್ ಮಾಡ್ತಾರೆ ಅಂತ ಮಾಹಿತಿ ಆತ ಹೊಂದಿದ್ದ. ಇದನ್ನ ತನ್ನ ಹುಡುಗರಿಗೆ ಹೇಳಿ ದರೋಡೆಗೆ ಸಂಚು ರೂಪಿಸಿದ. ಝೇವಿಯರ್ ಮಾತು ಕೇಳಿಕೊಂಡು ಎಲ್ಲರೂ ಹಣ ತುಂಬಿದ ವಾಹನ ದರೋಡೆ ಮಾಡಲು ಪ್ಲಾನ್ ಮಾಡಿದ್ರು.
ನಗದು ತುಂಬಿದ ವಾಹನದಲ್ಲಿ ಏಳು ಕೋಟಿ ಇದೆ ಅನ್ನೋದು ಅವರಿಗೆ ಗೊತ್ತೇ ಇರಲಿಲ್ಲ. ಮೊದಲೇ ಪ್ಲಾನ್ ಮಾಡಿದಂತೆ ಅವರು ವಾಹನದಲ್ಲಿದ್ದಂಥ ನಾಲ್ಕು ಬಾಕ್ಸ್ಗಳನ್ನ ಅವರು ತಮ್ಮ ವಾಹನಕ್ಕೆ ತುಂಬಿಕೊಂಡು ಹೋಗಿದ್ರು. ಆದರೆ ಹಣ ಎಸೆಯುವಾಗ ತಾವು ಅಂದುಕೊಂಡಕ್ಕಿಂತ ಹೆಚ್ಚಿನ ಹಣ ದರೋಡೆ ಮಾಡಿದ್ದೇವೆ ಅನ್ನೋದು ಅವರಿಗೆ ಗೊತ್ತಾಗಿತ್ತು. ಈ ಮೂಲಕ ನಿಯಮವನ್ನ ಬಳಸಿ ಚಾಕಚಕ್ಯತೆಯಿಂದ ಹಣ ದೋಚಲು ಹೋದವರು ಪೊಲೀಸರ ಅತಿಥಿಗಳಾಗಿ ಈಗ ಜೈಲಿನಲ್ಲಿ ಮುದ್ದೆ ಮುರಿಯುವಂತಾಗಿದೆ. ಅಲ್ಲದೆ ಮಾಡಿದ ಪ್ಲಾನ್ ಅವರಿಗೆ ತಿರುಗು ಬಾಣವಾಗಿದ್ದು ಪೊಲೀಸರಿಗೆ ಸುಲಭವಾಗಿ ಸಿಕ್ಕಿಬಿದ್ದಿದ್ದಾರೆ. Crime bureau, Rebel T V, Bengaluru.